ನಮಸ್ಕಾರ, ಸಂಚಾರ ಟೈಮ್ಸ್ ಕನ್ನಡ ನ್ಯೂಸ್, ಗೌರಿಬಿದನೂರು ನ್ಯೂಸ್ ನಸುರುಲ್ಲಾ ರವರಿಂದ. ಗೌರಿಬಿದನೂರು ನಗರಸಭೆಗೆ ಆರ್‌ಟಿಐ ಮುಖಾಂತರ 2020ರಿಂದ 2022ರವರೆಗೂ ಗೌರಿಬಿದನೂರು ನಗರಸಭೆಯಿಂದ ಗುತ್ತಿಗೆ ಕಾಮಗಾರಿ ನೀಡಿರುವ ಕಾಂಟ್ರಾಕ್ಟ್ ಗೋವಿಂದಪ್ಪ ರವರಿಗೆ ಸಂಬಂಧಿಸಿದ ಕಾಮಗಾರಿಯ ಸಂಪೂರ್ಣ ಮಾಹಿತಿ ದಾಖಲೆ ಕೋರಿ ಅರ್ಜಿ ಸಲ್ಲಿಸಿಕೊಂಡಿದ್ದರು ನಸ್ರುಲ್ಲಾರವರು ದಿನಾಂಕ 5.8.2022ರಂದು. ಆದರೆ ನಗರಸಭೆ ಅಧಿಕಾರಿಗಳು ವಿಳಂಬ ಮಾಡಿಕೊಂಡು ಬಂದಿದ್ದು ನಂತರ ದಿನಾಂಕ 14.2.2024ರಂದು ಮಾಹಿತಿ ದಾಖಲೆಗಳು ನೀಡಿರುತ್ತಾರೆ. ಆದರೆ ಅಧಿಕಾರಿಗಳು ಇದುವರೆಗೂ ಕಾಮಗಾರಿಯ ಸ್ಥಳಗಳು ನೋಡಿಸಿರುವುದಿಲ್ಲ. ಈ ಬಗ್ಗೆ ಮುಂದಿನ ಕ್ರಮಕ್ಕಾಗಿ ಕರ್ನಾಟಕ ಲೋಕಾಯುಕ್ತದಲ್ಲಿ ದೂರು ಮನವಿ ಸಲ್ಲಿಸಿಕೊಳ್ಳಲಾಗುವುದು ಹಾಗೂ ರಾಜ್ಯ ಸರ್ಕಾರದ ಗಮನಕ್ಕೂ ತರಬೇಕಾಗುತ್ತದೆ ಎಂದು ನಸ್ರುಲ್ಲಾರವರು ಸಂಚಾರ ಟೈಮ್ಸ್ ವರದಿಗೆ ತಿಳಿಸಿರುತ್ತಾರೆ. ಮತ್ತು ಕಾಮಗಾರಿಯ ಫೋಟೋಗಳು ಸರಿಯಾಗಿ ಕಾಣದೇ ಇರುವ ಕಾರಣದಿಂದ ನಗರಸಭೆ ಅಧಿಕಾರಿಗಳಿಗೆ ಸ್ಥಳ ಪರಿಶೀಲನೆ ಮಾಡಲು ನಗರಸಭೆ ಅಧಿಕಾರಿಗಳಿಗೆ ಕೇಳಿದರೆ ಅವರು ಯಾವುದೇ ರೀತಿಯ ಮಾಹಿತಿ ನೀಡದೆ ಸ್ಥಳವನ್ನು ಸಹ ನೋಡಿಸದೆ ಇರುತ್ತಾರೆ. ಆದ ಕಾರಣ ಇದರ ಬಗ್ಗೆ ಸಂಪೂರ್ಣ ತನಿಖೆ ಆಗಲೇಬೇಕು ಎಂದು ನಸ್ರುಲ್ಲಾರವರು ಸಂಚಾರ ಟೈಮ್ಸ್ ನ್ಯೂಸ್ಗೆ ತಿಳಿಸಿರುತ್ತಾರೆ. ಮಾನವ ಅಧಿಕಾರ ಲೋಕ ಕಲ್ಯಾಣ್ ಅಂಡ್ ಭ್ರಷ್ಟಾಚಾರ ವಿರೋಧಿ ಸಮಿತಿ, ಬೆಂಗಳೂರು ಡಿಸ್ಟಿಕ್ ಮೈನ್ ಕಾಂಟ್ಯಾಕ್ಟ್ ಪರ್ಸನ್ ರವರು ನಸ್ರುಲ್ಲಾರವರು ಮಾತನಾಡಿ. ಮಾನವ ಅಧಿಕಾರ ಲೋಕ ಕಲ್ಯಾಣ ಅಂಡ್ ಭ್ರಷ್ಟಾಚಾರ ವಿರೋಧಿ ಸಮಿತಿ, ಬೆಂಗಳೂರು ಡಿಸ್ಟಿಕ್ ಮೈನ್ ಕಾಂಟ್ಯಾಕ್ಟ್ ಪರ್ಸನ್ Nasurulla ನಾನು ಮಾತನಾಡುವುದು. ಸಂಚಾರ ಟೈಮ್ಸ್ ನ್ಯೂಸ್ ಮುಖಾಂತರ ತಿಳಿಯಪಡಿಸುವುದೇನೆಂದರೆ, ನಮ್ಮ ರಾಜ್ಯ ಸರ್ಕಾರದ ಗಮನಕ್ಕೆ ತರುವುದೇನೆಂದರೆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ನಗರಸಭೆಯಲ್ಲಿ.
ನಾನು RTI ಮುಖಾಂತರ 2020ರಿಂದ 2022ರವರೆಗೂ ಗುತ್ತಿಗೆ ಕಾಮಗಾರಿಯ ನೀಡಿರುವ ಕಾಂಟ್ರಾಕ್ಟ್ ಗೋವಿಂದಪ್ಪ ರವರಿಗೆ ಸಂಬಂಧಿಸಿದ ಕಾಮಗಾರಿಯ ಸಂಪೂರ್ಣ ಮಾಹಿತಿ ದಾಖಲೆ ಕೋರಿ ಅರ್ಜಿ ಸಲ್ಲಿಸಿಕೊಂಡಿದ್ದೆ ದಿನಾಂಕ 5.8.2022ರಂದು. ಆದರೆ ನಗರಸಭೆ ಅಧಿಕಾರಿಗಳು ವಿಳಂಬ ಮಾಡಿಕೊಂಡು ಬಂದಿದ್ದು, ನಂತರ ದಿನಾಂಕ 14.2.2024ರಂದು ಮಾಹಿತಿ ದಾಖಲೆ ನೀಡಿರುತ್ತಾರೆ. ಆದರೆ ಅಧಿಕಾರಿಗಳು ಇದುವರೆಗೂ ಕಾಮಗಾರಿಯ ಸ್ಥಳಗಳು ನೋಡಿಸಿರುವುದಿಲ್ಲ. ಈ ಬಗ್ಗೆ ಮುಂದಿನ ಕ್ರಮಕ್ಕಾಗಿ ಕರ್ನಾಟಕ ಲೋಕಾಯುಕ್ತದ ಗಮನಕ್ಕೆ ತರುತ್ತಿದ್ದೇನೆ. ಮತ್ತು ಮುಖ್ಯವಾಗಿ ಕೆಲವು ನಗರಸಭೆ ಅಧಿಕಾರಿಗಳು ನ್ಯಾಯದ ಪರ ಹೋರಾಟ ಮಾಡುತ್ತಿದ್ದರೆ ಗುಪ್ತವಾಗಿ ಬೆದರಿಕೆಗಳು ಹಾಕಿಸುವುದು, ಇಲ್ಲ ಸಾಲದ ಆರೋಪಗಳನ್ನು ಮಾಡುತ್ತಿರುವುದು, ಈ ರೀತಿ ಮಾಡಿಕೊಂಡು ಬಂದಿರುತ್ತೀರಿ. ಆದರೆ ನಾನು ತಿಳಿಯಪಡಿಸುವುದೇನೆಂದರೆ, ನಿಮ್ಮ ಬೆದರಿಕೆಗಳಿಗೂ ಇಲ್ಲ ಸಾಲದ ಆರೋಪಗಳಿಗೂ ನಾನು ಹೆದರೋ ಅಂಥವನಲ್ಲ. ತಮಗೆ ಜನರ ತೆರಿಗೆ ಹಣದಲ್ಲಿ ಸರ್ಕಾರದ ಸಂಬಳ ಕೊಡ್ತಾ ಇರೋದು ಹೊರತು, ಜನರ ಕೆಲಸ ಕಾರ್ಯಗಳಿಗೆ ಹೊರತು ನಿಮ್ಮ ಕುಟುಂಬಸ್ಥರ ಕೆಲಸ ಕಾರ್ಯಗಳಿಗೆ ಅಲ್ಲ. ಮತ್ತು ನಿಮ್ಮ ಮನೆಗಳಲ್ಲ, ಸರ್ಕಾರಿ ಕಚೇರಿಗಳು. ಸರ್ಕಾರದ ಸ್ವತ್ತು, ಸಾರ್ವಜನಿಕರ ಸ್ವತ್ತು, ಇದನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲಿ ನಡೆಯುತ್ತಿರುವಂತಹ ಮಾಹಿತಿಗಳನ್ನು ಕರ್ನಾಟಕ ರಾಜ್ಯ ಸರ್ಕಾರದ ಗಮನಕ್ಕೂ ತರ್ತೀನಿ ಹಾಗೂ ಕರ್ನಾಟಕ ಲೋಕಾಯುಕ್ತದ ಗಮನಕ್ಕೂ ತರ್ತೀನಿ. ಮತ್ತು ಇದ್ರ ಬಗ್ಗೆ ಸೂಕ್ತವಾಗಿ ಕ್ರಮ ಆಗಲಿಲ್ಲ ಅಂದರೆ ಮಾನ್ಯ ಹೈಕೋರ್ಟ್ ಆಫ್ ಕರ್ನಾಟಕ ನ್ಯಾಯಾಲಯದ ಗಮನಕ್ಕೂ ತರ್ತೀನಿ. ವಂದನೆಗಳೊಂದಿಗೆ ನಮಸ್ಕಾರ.